ಕೂಡಲಸಂಗಮ ಮಠದಲ್ಲಿ ಶ್ರೀಗಳು ಟ್ರಸ್ಟ್ ಬೀಗ ಜಗಳ ಜೋರಾಗ್ತಾ ಇದೆ. ಬೀಗ ಒಡೆದ ಶ್ರೀಗಳ ಆಪ್ತರ ವಿರುದ್ಧ ಕೇಸನ್ನು ದಾಖಲಿಸಲಾಗಿದೆ. ಸಂಧಾನ ಬಳಿಕ ಸ್ವಾಮೀಜಿ ಮಠ ಪ್ರವೇಶವನ್ನ ಮಾಡಿದ್ದಾರೆ. ಏನ್ ಡೆವಲಪ್ಮೆಂಟ್ ಆಗ್ತಾ ಇದೆ ಅಂತ ನೋಡೋದಾದ್ರೆ, ಕೂಡಲ ಸಂಗಮದ ಪಂಚಮಸಾಲಿ ಪೀಠಕ್ಕೆ ಭಾನುವಾರ ರಾತ್ರೋರಾತ್ರಿ ಬೀಗ ಹಾಕಿದ ಪ್ರಕರಣ ಪೀಠಾಧ್ಯಕ್ಷರಾದ ಬಸವ jayamruthyunjaya swamiji ಹಾಗೂ ಕೂಡಲ ಸಂಗಮ ಪಂಚಮಸಾಲಿ ಪೀಠದ ಟ್ರಸ್ಟ್ ಅಧ್ಯಕ್ಷ ಶಾಸಕ ವಿಜಯಾನಂದ ಕಾಶಪ್ಪನವರ ನಡುವೆ ತೀವ್ರ ಜಟಾಪಟಿಗೆ ಕಾರಣವಾಗಿದೆ. ಪೀಠಕ್ಕೆ ಬೀಗ ಹಾಕಿದ್ದಕ್ಕೆ ಆಕ್ರೋಶ ವ್ಯಕ್ತಪಡಿಸಿ ಸೋಮವಾರ ಬೀಗವನ್ನ ಒಡೆಯಲಾಗಿದ್ದು, ಬೀಗ ಒಡೆದ ಆರೋಪದ ಮೇಲೆ ಜಯಮೃತ್ಯುಂಜಯ ಶ್ರೀಗಳ 7 ಬೆಂಬಲಿಗರ ವಿರುದ್ಧ ಕಾಶಪ್ಪನವರ ಬೆಂಬಲಿಗರು ಹುನಗುಂದ ಪೊಲೀಸ್ ಠಾಣೆಯಲ್ಲಿ ದೂರನ್ನ ದಾಖಲಿಸಿದ್ದಾರೆ. ಸೊ ಇಲ್ಲಿ ಟ್ರಸ್ಟು ಶ್ರೀಗಳು ಇದರ ನಡುವೆ ಒಂದು ಜಗಳ ನಡೀತಾ ಇರೋದು. ಅವ್ರು ಬಂದು ಕೀ ಹಾಕೊಂಡು ಹೋಗೋದು, ಇವ್ರು ಬಂದು ಕೀ ಒಡೆಯೋದು, ಈ ಥರದ್ದೆಲ್ಲ ಆಗ್ತಾ ಇದೆ. ಕೊನೆಗೆ ಈ ವಿಚಾರ ಅಲ್ಲಲ್ಲಿಯೇ ಬಗೆಹರಿಸ್ಕೋಬೇಕಾಗಿತ್ತು. ಮಾತುಕತೆಯನ್ನ ಮಾಡಿ ಒಂದು ಸಮುದಾಯಕ್ಕೆ ಸಂಬಂಧಪಟ್ಟಿರೋದು, ಒಂದು ವರ್ಚಸ್ಸಿರುವಂತಹ ಶ್ರೀಗಳು, ಸೊ ಅವರವರೇ ಮಾತಾಡ್ಕೊಂಡು ಬಗೆಹರಿಸ್ಕೊಂಡಿದ್ರೆ ಆಗ್ತಿತ್ತು. ಬಟ್ ಅದು ಸ್ಟೇಷನ್ ತನಕ ಹೋಗಿದೆ. ಕೊನೆಗೇನೋ ಮಾತಾಡಿಕೊಂಡು ಸಂಧಾನ ಮಾಡಿ ಸ್ವಾಮೀಜಿ ಮಠ ಪ್ರವೇಶವನ್ನ ಮಾಡಿದ್ದಾರೆ. ಸೊ ಇದು ಇಲ್ಲಿಗೆ ನಿಲ್ಲುತ್ತಾ, ಮುಂದುವರ್ಕೊಂಡು ಹೋಗುತ್ತಾ, ಸಮುದಾಯದ ನಾಯಕರುಗಳೆಲ್ಲ ಒಗ್ಗೂಡಿ ಇದನ್ನ ಬಗೆಹರಿಸ್ಕೊಂಡು ಹೋಗ್ತಾರಾ ಅಥವಾ ಈ ಭಿನ್ನಾಭಿಪ್ರಾಯ ಮತ್ತಷ್ಟು ಜಾಸ್ತಿ ಆಗತ್ತಾ, ಹಾದಿ ರಂಪ ಬೀದಿ ರಂಪ ಆಗತ್ತಾ ಅನ್ನೋದನ್ನ ನೋಡಬೇಕಾಗಿದೆ.